ಎಲ್ಲರಿಗೂ ನಮಸ್ಕಾರ. DAIVA SANDESHA ಚಾನಲ್ಗೆ ಸ್ವಾಗತ. ನಮ್ಮೆಲ್ಲರ ಪಯಣ ಕತ್ತಲಿನಿಂದ ಬೆಳಕಿನ ಹಾದಿಗೆ. ಧನಸ್ಸು ರಾಶಿ ಅಂದ ತಕ್ಷಣ ಒಂದು ಪ್ರಶ್ನೆ ಉದ್ಭವವಾಗುತ್ತದೆ. ಈ ರಾಶಿಯವರು ಎಲ್ಲವನ್ನೂ ಮಾಡಬಲ್ಲರು, ಆದರೆ ಏಕೆ ಬಹಳಷ್ಟು ಬಾರಿ ಸಕ್ಸಸ್ ಕೈ ತಪ್ಪುತ್ತದೆ? ಇದಕ್ಕೆ ಉತ್ತರ ಧನಸ್ಸು ರಾಶಿಯ ಚಿಹ್ನೆಯಲ್ಲೇ ಇದೆ. ಇವರಿಗೆ ಶಕ್ತಿ ಇದೆ, ಪ್ರತಿಭೆ ಇದೆ, ಧೈರ್ಯ ಇದೆ, ಆದರೆ ಗುರಿ ಸ್ಪಷ್ಟವಾಗಿಲ್ಲ. ಒಮ್ಮೆ ಗುರಿ ಫಿಕ್ಸ್ ಆದರೆ ಧನಸ್ಸು ರಾಶಿಯವರನ್ನು ತಡೆಯೋ ಶಕ್ತಿ ಯಾರಿಗೂ ಇಲ್ಲ. ಈ ವಿಡಿಯೋದಲ್ಲಿ ಧನಸ್ಸು ರಾಶಿಯವರ ಗುಣಧರ್ಮ, ಯಶಸ್ಸಿನ ರಹಸ್ಯ, ದಿಕ್ಕು, ಉದ್ಯೋಗ ಮತ್ತು ಆರೋಗ್ಯದ ಸೂಚನೆ ಎಲ್ಲವನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತದೆ. ಹಾಗೆ ಯಾರೆಲ್ಲ ಧನಸ್ಸು ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಧನಸ್ಸು ರಾಶಿ ಅಂದ ತಕ್ಷಣ ನಾವು ಮೊದಲಿಗೆ ಗಮನಿಸಬೇಕಾದದ್ದು ಅದರ ಚಿಹ್ನೆ ಮತ್ತು ಅದರ ಒಳಾರ್ಥ. ಈ ರಾಶಿಯ ಚಿಹ್ನೆಯನ್ನು ಸುಮ್ಮನೆ ಮಾಡಿಲ್ಲ. ಆಕಾಶದಲ್ಲಿ ಈ ರಾಶಿ ಹೇಗೆ ಕಾಣುತ್ತದೆ ಎಂಬ ಆಧಾರದ ಮೇಲೆ ಈ ಚಿಹ್ನೆಯನ್ನು ರೂಪಿಸಲಾಗಿದೆ. ಧನಸ್ಸು ರಾಶಿಯ ಚಿಹ್ನೆಯಲ್ಲಿ ಬಿಲ್ಲು ಇದೆ, ಆದರೆ ಬಾಣ ಸ್ಪಷ್ಟವಾಗಿಲ್ಲ. ಅರ್ಧ ಮನುಷ್ಯ, ಅರ್ಧ ಪ್ರಾಣಿ ರೂಪ ಇದೆ. ಇದರ ಅರ್ಥ ಬಹಳ ಆಳವಾದದ್ದು. ಎಲ್ಲ ಮಾಡಬಲ್ಲರು, ಎಲ್ಲ ಮಾಡುವಂತಹ ಸಾಮರ್ಥ್ಯ ಇವರಲ್ಲಿದೆ. ಆದರೆ ಏನು ಮಾಡಬೇಕು ಅನ್ನುವ ಗೊಂದಲ ಧನಸ್ಸು ರಾಶಿಯವರಲ್ಲಿ ಮೂಡುತ್ತದೆ. ಧನಸ್ಸು ರಾಶಿಯವರು ಯಾವುದೇ ಕೆಲಸಕ್ಕೂ ಸಿದ್ಧರಾಗಿರುತ್ತಾರೆ. ಆಂಕರ್ ಆಗಬಹುದು, ಶಿಕ್ಷಕರಾಗಬಹುದು, ಕ್ಯಾಮ್ರಾ ವರ್ಕ್ ಆಗಬಹುದು, ಇಂಜಿನಿಯರಿಂಗ್ ಆಗಬಹುದು. ಯಾರು ಏನು ಹೇಳಿದರೂ ಅದನ್ನು ಪ್ರಾಮಾಣಿಕವಾಗಿ ಮಾಡಲು ಮುಂದಾಗುತ್ತಾರೆ. ಇವರು ಅಷ್ಟು ಪ್ರಾಮಾಣಿಕರು. ಇವರಿಗೆ ಎಷ್ಟು ಸಾಮರ್ಥ್ಯ ಇರುತ್ತದೆ ಅಂದರೆ ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಅದನ್ನು ನಿಭಾಯಿಸುವ ತಾಕತ್ತು ಇವರಿಗೆ ಇರುತ್ತದೆ. ಇವರ ವಿಫಲತೆ ಎಲ್ಲಿ ಶುರುವಾಗುತ್ತದೆ ಅಂದರೆ, ನನ್ನ ಸಾಮರ್ಥ್ಯ ಏನು, ನಾನು ಯಾವ ಕೆಲಸದಲ್ಲಿ ಸಕ್ಸಸ್ ಆಗ್ತೀನಿ ಅನ್ನುವುದನ್ನು ಸರಿಯಾಗಿ ನಿರ್ಧಾರ ಮಾಡಿಕೊಳ್ಳುವುದರಲ್ಲಿ ಇವರು ವಿಫಲರಾಗುತ್ತಾರೆ. ಇವರ ಜೀವನದಲ್ಲಿ ಯಾರಾದರೂ ಒಬ್ಬರು ಮಾರ್ಗದರ್ಶಕರು ಬೇಕೇ ಬೇಕು. ಆಗಾಗ ಇವರ ಸಾಮರ್ಥ್ಯವನ್ನು ಎಚ್ಚರಿಸುತ್ತಾ ಇರಬೇಕು. ಹನುಮನು ತನ್ನ ಶಕ್ತಿಯನ್ನು ಮರೆತಂತೆ ಧನಸ್ಸು ರಾಶಿಯವರು ಅವರ ಶಕ್ತಿಯನ್ನೇ ಮರೆತು ಹೋಗಿರುತ್ತಾರೆ. ಬಿಲ್ಲಿಗೆ ಬಾಣ ಬೇಕು, ಧನಸ್ಸು ರಾಶಿಯವರಿಗೆ ಗುರಿ ಬೇಕು. ಧನಸ್ಸು ರಾಶಿಯವರ ಜೀವನದ ಗುರಿಯನ್ನು ಮುನ್ನಡೆಸುವವರೇ ಅವರಿಗೆ ಬಾಣ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯೇ ಬಾಣ, ಬೆಳೆಯುತ್ತಾ ಬಂದ ಮೇಲೆ ಒಳ್ಳೆಯ ಸ್ನೇಹಿತರು ಬಾಣ, ಮದುವೆಯಾದ ನಂತರ ಜೀವನ ಸಂಗಾತಿಯೇ ಬಾಣ. ಅಂದರೆ ಸರಿಯಾದ ಮಾರ್ಗದರ್ಶನ ಸಿಕ್ಕರೆ ಧನಸ್ಸು ರಾಶಿಯವರು ಜೀವನದಲ್ಲಿ ಬಹಳ ಎತ್ತರಕ್ಕೆ ಹೋಗಬಲ್ಲರು. ಚಿಕ್ಕ ವಯಸ್ಸಿನಲ್ಲೇ ಒಳ್ಳೆಯ ದಿಕ್ಕು ತೋರಿಸಿದರೆ ಜೀವನ ಸುಂದರವಾಗಿರುತ್ತದೆ, ಸಾಧನೆ ಖಚಿತವಾಗಿರುತ್ತದೆ. ಧನಸ್ಸು ರಾಶಿ ಅಗ್ನಿತತ್ವಕ್ಕೆ ಸೇರಿದ ರಾಶಿ. ಕೋಪ, ಮುನಿಸು ಇವರಿಗೆ ಹೆಚ್ಚಾಗಿರುತ್ತದೆ. ಧನಸ್ಸು ರಾಶಿಯವರು ನಿರಂತರ ಪ್ರೀತಿ ನೀಡಿದರೆ ಅಪಾರವಾಗಿ ಪ್ರೀತಿ ಕೊಡುತ್ತಾರೆ. ನಿರಂತರ ವಿರೋಧ ಮಾಡಿದರೆ ಗಾಢವಾಗಿ ವಿರೋಧಿಸುತ್ತಾರೆ. ಆದರೆ ಅಗ್ನಿತತ್ವದ ಕಾರಣದಿಂದ ಸ್ವಲ್ಪ ಅಹಂಭಾವ, ನಾನು ಅನ್ನುವ ಭಾವನೆ ಕೆಲವು ಸಮಯ ಇವರನ್ನು ಹಿಂಜರಿಸುತ್ತದೆ. ಧನಸ್ಸು ರಾಶಿಯವರ ಗುಪ್ತ ರಹಸ್ಯಗಳು. ಹೊರಗೆ ಖುಷಿಯಾಗಿ ಕಾಣಿಸಿದರೂ ಒಳಗೆ ಗಂಭೀರ ಚಿಂತಕರು. ಧನಸ್ಸು ರಾಶಿಯವರು ನಗುನಗುತ್ತಾ ಮಾತನಾಡುತ್ತಾರೆ. ಮನಸ್ಸಿನಲ್ಲಿರುವುದನ್ನು ಮುಖದಲ್ಲಿ ತೋರಿಸುವುದಿಲ್ಲ. ಆದರೆ ಒಳಗೊಳಗೆ ಜೀವನದ ಅರ್ಥ, ಧರ್ಮ, ಸತ್ಯದ ಬಗ್ಗೆ ಆಳವಾಗಿ ಯೋಚನೆ ಮಾಡುತ್ತಾರೆ.
ಸತ್ಯಕ್ಕಾಗಿ ಎಲ್ಲವನ್ನು ತ್ಯಾಗ ಮಾಡುವ ಸ್ವಭಾವ ಇವರದ್ದು. ಸುಳ್ಳು ಅಥವಾ ಮೋಸ ಕಂಡರೆ ಎಷ್ಟು ಹತ್ತಿರದವರಾದರೂ ಅವರನ್ನು ದೂರ ಇಟ್ಟು ಬಿಡುತ್ತಾರೆ. ಎಲ್ಲರ ಜೊತೆ ಖುಷಿಯಾಗಿರುತ್ತಾರೆ, ಆದರೆ ತೀರ್ಮಾನಗಳನ್ನು ಒಂಟಿಯಾಗಿದ್ದಾಗಲೇ ತೆಗೆದುಕೊಳ್ಳುತ್ತಾರೆ. ಧನಸ್ಸು ರಾಶಿಯವರು ಗುರುವಿನ ಅಧೀನದಲ್ಲಿರುವಂತಹ ರಾಶಿಯವರು. ಆದ್ದರಿಂದ ಇವರಿಗೆ ಗುರುವಿನ ಅನುಗ್ರಹ ಇರುತ್ತದೆ. ಸತ್ಯವನ್ನು ನೇರವಾಗಿ ಹೇಳುವ ಸ್ವಭಾವ, ಸ್ವತಂತ್ರತೆಯನ್ನು ಹೆಚ್ಚು ಪ್ರೀತಿಸುವರು. ಸಾತ್ವಿಕ ಚಿಂತನೆ ಮತ್ತು ಜ್ಞಾನಶಕ್ತಿ ಜಾಸ್ತಿ. ಜೀವನದಲ್ಲಿ ದೊಡ್ಡ ಗುರಿಗಳನ್ನು ಇಟ್ಟುಕೊಳ್ಳುವರು. ಧರ್ಮ, ಆಧ್ಯಾತ್ಮ, ತತ್ವಶಾಸ್ತ್ರದ ಮೇಲೆ ಆಸಕ್ತಿ. ಪ್ರಯಾಣ, ಹೊಸ ಅನುಭವಗಳನ್ನು ತುಂಬಾ ಇಷ್ಟಪಡುತ್ತಾರೆ. ನಿರ್ಧಾರ ಶಕ್ತಿ ಉತ್ತಮ, ಆದರೆ ಕೆಲವೊಮ್ಮೆ ಅತಿಯಾದ ಆತುರ. ಹೃದಯದಿಂದ ಸ್ನೇಹ ಮಾಡುವರು. ಸುಳ್ಳು, ಮೋಸ ಇವರಿಗೆ ಸಹಿಸದ್ದು. ಶಿಕ್ಷಕರು, ಮಾರ್ಗದರ್ಶಕರು ಆಗುವ ಗುಣ ಇವರಲ್ಲಿದೆ. ಜೀವನದಲ್ಲಿ ಸೋತು ಬೇಸತ್ತವರನ್ನು ಕ್ಷಣಾರ್ಧದಲ್ಲಿ ಮೋಟಿವೇಶನ್ ಮಾಡಿಬಿಡುತ್ತಾರೆ. ಅವರಿಗೆ ಮಾರ್ಗದರ್ಶನ ಮಾಡಿ ದಾರಿಯನ್ನು ತೋರಿಸುತ್ತಾರೆ. ಆದರೆ ಇವರ ಜೀವನದಲ್ಲಿ ಗುರಿ ತಲುಪಲು ಕೆಲವೊಮ್ಮೆ ವಿಫಲರಾಗುತ್ತಾರೆ. ಧನಸ್ಸು ರಾಶಿಯವರು ವಿದ್ಯಾವಂತರು, ತರ್ಕಶೀಲರು, ಆತ್ಮವಿಶ್ವಾಸಿಗಳು, ಧಾರ್ಮಿಕ ಮತ್ತು ಧ್ಯಾನ ಪ್ರಿಯರು. ಒಮ್ಮೆ ನಿರ್ಧಾರ ಮಾಡಿದರೆ ಯಾವ ಸನ್ನಿವೇಶ ಬಂದರೂ ಹಿಂದೆ ಸರಿಯುವುದಿಲ್ಲ. ಸಮಯವನ್ನು ವ್ಯರ್ಥ ಮಾಡುವುದು ಇವರಿಗೆ ಅಸಹ್ಯ. ಇವರಲ್ಲಿ ಅಸಾಧಾರಣ ಶಕ್ತಿ ಇರುತ್ತದೆ. ಇವರಲ್ಲಿ ಅಪಾರ ಶಕ್ತಿ ಇದೆ. ಇವರನ್ನು ಇವರೇ ಅರ್ಥ ಮಾಡಿಕೊಂಡು ಆ ಶಕ್ತಿಯನ್ನು ಬೆಳಗಿಸಿಕೊಂಡರೆ ಜೀವನ ಹಸಿನಾಗುತ್ತದೆ. ಧನಸ್ಸು ರಾಶಿಯವರು ಯಾವ ಸನ್ನಿವೇಶವಾದರೂ ಅವರು ಒಳಗಡೆ ಯೋಚಿಸಿ ಸರಿಯಾದ ಹೆಜ್ಜೆ ಇಡುತ್ತಾರೆ. ಅವರಿಗೆ ನೆನಪಿನ ಶಕ್ತಿ ಜಾಸ್ತಿ. ಹಳೆಯ ಘಟನೆಗಳನ್ನು ಕೂಡ ಸ್ಪಷ್ಟವಾಗಿ ನೆನಪಿನಲ್ಲಿಟ್ಟುಕೊಳ್ಳುತ್ತಾರೆ. ಇದರಿಂದಲೇ ಇವರ ನಿರ್ಧಾರ ಶಕ್ತಿಗಳು ಬಲವಾಗಿರುತ್ತದೆ. ಧನಸ್ಸು ರಾಶಿಯವರು ದೇವರಲ್ಲಿ ಕೇವಲ ನಂಬಿಕೆ ಇರೋದಿಲ್ಲ, ಅವರಿಗೆ ದೇವರೊಂದಿಗೆ ಆತ್ಮ ಸಂಬಂಧ ಇರುತ್ತದೆ. ದೇವಸ್ಥಾನ, ಪೂಜೆ, ಶಾಸ್ತ್ರ, ಧ್ಯಾನ ಇವೆಲ್ಲ ಇವರ ಜೀವನದ ಭಾಗ. ಇವರು ದೇವರನ್ನು ಬೇಡಿಕೊಳ್ಳುವುದಕ್ಕಿಂತ ದೇವರನ್ನು ಅನುಭವಿಸುತ್ತಾರೆ. ಧನಸ್ಸು ರಾಶಿಯವರು ಸಮಾಜ ಸೇವೆಯಲ್ಲಿ ಮುಂದಿರುತ್ತಾರೆ. ಯಾರಿಗಾದರೂ ಕಷ್ಟ ಬಂದರೆ ಮೊದಲು ಧನಸ್ಸು ರಾಶಿಯವರೇ ಓಡಿ ಬರುತ್ತಾರೆ. ಸ್ನೇಹ, ಸಹಾನುಭೂತಿ, ಸಾಮಾಜಿಕ ಜವಾಬ್ದಾರಿ ಇವು ಇವರ ಹೃದಯದ ಧರ್ಮ. ಕೆಲವರು ಹಣವನ್ನು ಬೆನ್ನೆತ್ತುತ್ತಾರೆ, ಆದರೆ ಧನಸ್ಸು ರಾಶಿಯವರು ಹಣವನ್ನು ತಮ್ಮ ಹಿಂದೆ ಬರಮಾಡಿಕೊಳ್ಳುವಂತಹ ಶಕ್ತಿ ಹೊಂದಿರುತ್ತಾರೆ. ಧನಸ್ಸು ರಾಶಿಯ ಅಧಿಪತಿ ಗುರು. ಗುರು ಎಂದರೆ ಜ್ಞಾನ, ಭಾಗ್ಯ, ಧರ್ಮ ಮತ್ತು ವಿಸ್ತರಣೆ. ಆದ್ದರಿಂದ ಧನಸ್ಸು ರಾಶಿಯವರ ಹಣಕಾಸು ಜೀವನ ಸಾಧಾರಣವಾಗಿರುವುದಿಲ್ಲ. ಏರಿಳಿತಗಳ ನಡುವೆಯೂ ಏರಿಕೆಯಾಗುವ ಜೀವನ. ಧನಸ್ಸು ರಾಶಿಯವರು ಹಣವನ್ನು ಕೇವಲ ಸಂಪಾದಿಸಲು ಅಲ್ಲ, ಜೀವನವನ್ನು ವಿಸ್ತರಿಸಲು ಬಳಸುವವರು. ಇವರು ವಿದ್ಯೆ, ತರಬೇತಿ, ಪ್ರಯಾಣ, ಪುಸ್ತಕ, ದೇವಾಲಯ ಇವುಗಳ ಮೇಲೆ ಹಣ ಖರ್ಚು ಮಾಡುತ್ತಾರೆ. ಹಣವನ್ನು ಕಟ್ಟಿಹಾಕಿ ಇಡುವುದಕ್ಕಿಂತ ಬೆಳೆಸುವ ಮನಸ್ಸು ಇವರದ್ದು. ಇವರಿಗೆ ಜೀವನದಲ್ಲಿ ದೊಡ್ಡ ದೊಡ್ಡ ಅವಕಾಶಗಳು ಬರುತ್ತವೆ. ಕೆಲವೊಮ್ಮೆ ಹಣ ಕೈಯಲ್ಲಿ ಜಾಸ್ತಿ ಬರುತ್ತದೆ, ಕೆಲವೊಮ್ಮೆ ಖರ್ಚು ಕೂಡ ಜಾಸ್ತಿ ಆಗುತ್ತದೆ. ಆದರೆ ಭಾಗ್ಯ ಇವರನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಗುರುಬಲ ಇದ್ದ ಧನಸ್ಸು ರಾಶಿಯವರು ಬಡತನದಲ್ಲಿ ಹೆಚ್ಚು ಕಾಲ ಇರಲಾರರು. ಒಮ್ಮೆ ನೆಲ ಕಚ್ಚಿದರೂ ಮತ್ತೆ ಆಕಾಶದಷ್ಟು ಎತ್ತರಕ್ಕೆ ಏರುತ್ತಾರೆ. ಇನ್ನು ಧನಸ್ಸು ರಾಶಿಯವರಿಗೆ ಶುಭವಾದ ಬಣ್ಣಗಳು ಹಳದಿ, ಬಂಗಾರದ ಬಣ್ಣ, ಕ್ರೀಮ್ ಬಣ್ಣ, ಕೇಸರಿ ಬಣ್ಣ ಇವು ಅತ್ಯಂತ ಶುಭ. ಈ ಬಣ್ಣಗಳು ಧನಸ್ಸು ರಾಶಿಯವರ ಗುರುಬಲವನ್ನು ಜಾಗೃತಿಗೊಳಿಸುತ್ತದೆ, ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತವೆ ಮತ್ತು ಹಣದ ಹರಿವನ್ನು ಆಕರ್ಷಿಸುತ್ತದೆ. ಇನ್ನು ಧನಸ್ಸು ರಾಶಿಯವರಿಗೆ ಶುಭವಾದ ದಿಕ್ಕು. ಧನಸ್ಸು ರಾಶಿಗೆ ಈಶಾನ್ಯ ದಿಕ್ಕು, ಪೂರ್ವ ದಿಕ್ಕು ಅತ್ಯಂತ ಶುಭ.
ಈ ದಿಕ್ಕಿನಲ್ಲಿ ಪೂಜೆ ಮಾಡುವುದು, ಓದುವುದು, ಧ್ಯಾನ ಮಾಡುವುದು ಹಾಗೂ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಂಡರೆ ತುಂಬಾ ಶುಭವಾಗುತ್ತದೆ. ಭಾಗ್ಯ ವೇಗವಾಗಿ ಕೈ ಹಿಡಿಯುತ್ತದೆ. ಇನ್ನು ಧನಸ್ಸು ರಾಶಿಯವರ ದಾಂಪತ್ಯ ಜೀವನ. ಧನಸ್ಸು ರಾಶಿಯವರು ಪ್ರೇಮದಲ್ಲಿ ಮಾತ್ರವಲ್ಲ, ವಿವಾಹದಲ್ಲೂ ಗುರು ಸ್ವರೂಪ. ಇವರು ತಮ್ಮ ಸಂಗಾತಿಗೆ ಮಾರ್ಗದರ್ಶಕರಾಗುತ್ತಾರೆ. ಕೇವಲ ಪ್ರೀತಿಯಲ್ಲ, ಬುದ್ಧಿ, ಸಲಹೆ ಮತ್ತು ಭದ್ರತೆ ಕೊಡುತ್ತಾರೆ. ಧನಸ್ಸು ರಾಶಿಯವರಿಗೆ ಸತ್ಯ ಮತ್ತು ನಿಷ್ಠೆ ಅತ್ಯಂತ ಮುಖ್ಯ. ಸುಳ್ಳು, ಮೋಸ ಇವರಿಗೆ ಅಸಹ್ಯ. ಒಮ್ಮೆ ಮನಸ್ಸು ಕೊಟ್ಟರೆ ಸಂಗಾತಿಗಾಗಿ ಪ್ರಪಂಚವನ್ನೇ ಎದುರಿಸುತ್ತಾರೆ. ದಾಂಪತ್ಯದಲ್ಲಿ ಗೌರವ, ಸ್ನೇಹ, ಆತ್ಮೀಯತೆ ಇವುಗಳ ಮಿಶ್ರಣ ಇರ್ತದೆ. ಇನ್ನು ಧನಸ್ಸು ರಾಶಿಯವರು ಕುಟುಂಬದ ಬೆಳಕು. ಇವರು ಮನೆಯವರ ಸಮಸ್ಯೆಗಳನ್ನು ತಮ್ಮದಾಗಿ ತೆಗೆದುಕೊಳ್ಳುತ್ತಾರೆ. ಹಣ, ಸಲಹೆ, ಸಮಯ ಎಲ್ಲವನ್ನೂ ಕೊಡುತ್ತಾರೆ. ಮಕ್ಕಳಿಗೆ ವಿದ್ಯೆ ಮತ್ತು ಮೌಲ್ಯಗಳನ್ನು ಕಲಿಸುತ್ತಾರೆ. ಹಾಗೂ ಕುಟುಂಬದಲ್ಲಿ ಧನಸ್ಸು ರಾಶಿಯವರಿದ್ದರೆ ಆ ಮನೆಗೆ ದೇವರ ಆಶೀರ್ವಾದ ಇದ್ದಂತೆ. ಇನ್ನು ಧನಸ್ಸು ರಾಶಿಯವರು ಹೊರಗೆ ನಗುಮುಖ, ಆದರೆ ಒಳಗೆ ತುಂಬಾ ಆಳವಾದವರು. ಧನಸ್ಸು ರಾಶಿಯವರಿಗೆ ನಾನು ನನ್ನ ಕುಟುಂಬವನ್ನು, ನನ್ನ ಪ್ರೀತಿಯನ್ನು, ನನ್ನ ಗೌರವವನ್ನು ಕಾಪಾಡಬೇಕು ಎಂಬ ಒಳಗಿನ ಪ್ರತಿಜ್ಞೆ ಇರುತ್ತದೆ. ಧನಸ್ಸು ರಾಶಿಯವರೇ, ನಿಮ್ಮ ಹಣ ದೇವರ ಧ್ಯಾನ, ನಿಮ್ಮ ಸಂಬಂಧಗಳು ನಿಮ್ಮ ಪುಣ್ಯ, ನಿಮ್ಮ ಕುಟುಂಬ ನಿಮ್ಮ ಆಶೀರ್ವಾದ, ನಿಮ್ಮ ಬದುಕು ಇನ್ನೊಬ್ಬರ ಬದುಕಿಗೆ ಬೆಳಕಾಗಲಿ. ಧನಸ್ಸು ರಾಶಿಯವರೇ, ನೀವು ಸಾಮಾನ್ಯ ವ್ಯಕ್ತಿಗಳಲ್ಲ. ನಿಮ್ಮೊಳಗೆ ದೇವರು ಕೊಟ್ಟ ಒಂದು ದೈವಿಕ ಶಕ್ತಿ ಇದೆ. ನಿಮ್ಮ ಜೀವನ ಕೇವಲ ನಿಮ್ಮದಲ್ಲ, ಇನ್ನೊಬ್ಬರ ಜೀವನಕ್ಕೂ ಬೆಳಕು ನೀಡುವ ದೀಪ ನೀವು. ನೀವು ಅನುಭವಿಸುವ ನೋವು, ನೀವು ಎದುರಿಸುವ ಪರೀಕ್ಷೆಗಳು, ನೀವು ಮೌನವಾಗಿ ಮಾಡುತ್ತಿರುವ ತ್ಯಾಗಗಳು ಇವೆಲ್ಲವೂ ವ್ಯರ್ಥವಾಗುವುದಿಲ್ಲ. ಗುರುಗ್ರಹ ನಿಮ್ಮನ್ನು ಸದಾ ಕಾಪಾಡುತ್ತಾನೆ. ಕೆಲವೊಮ್ಮೆ ನೀವು ಎಲ್ಲರಿಗೂ ಕೊಟ್ಟು ನಿಮ್ಮನ್ನೇ ಮರೆತು ಬಿಡುತ್ತೀರಿ, ಆದರೆ ದೇವರು ನಿಮ್ಮನ್ನು ಮರೆಯುವುದಿಲ್ಲ. ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ಶುದ್ಧ ಹೃದಯ, ನಿಮ್ಮ ಸತ್ಯದ ನಡೆ ಇವೆಲ್ಲವೂ ನಿಮ್ಮ ಭವಿಷ್ಯವನ್ನು ಹೊಳೆಸುತ್ತವೆ. ನಿಮ್ಮ ಜೀವನದಲ್ಲಿ ಹಣ, ಗೌರವ, ಪ್ರೀತಿ ಹಾಗೂ ಶಾಂತಿ ಎಲ್ಲವೂ ನಿಮ್ಮ ಹಿಂದೆ ಓಡಿ ಬರುತ್ತದೆ. ಏಕೆಂದರೆ ಧನಸ್ಸು ರಾಶಿಯವರೇ, ದೇವರ ಸಂಪೂರ್ಣ ಆಶೀರ್ವಾದ ನಿಮಗೆ ಇರುತ್ತದೆ. ನಿಮ್ಮ ಅಧಿಪತಿ ಗುರುವಿನ ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲೆ ಇರುತ್ತದೆ. ನಿಮ್ಮ ಜೀವನದಲ್ಲಿ ಸದಾ ಬೆಳಕು ತುಂಬಿರಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.